ಮಲ್ಲಿಗೆ ನಗರಿ ಮೈಸೂರಿನಲ್ಲಿ gulmohar ಹೂಗಳ ಸಂಭ್ರಮ ಬಹಳ ಜೋರಾಗಿ ನಡೀತಾ ಇದೆ. ಮೇ ಫ್ಲವರ್ ಅಂತ ಕರೆಯಲ್ಪಡುವಂತಹ ಈ ಕೆಂಪು ಹೂಗಳು ಪರ್ಟಿಕ್ಯುಲರ್ ಆಗಿ ಮೇ ತಿಂಗಳಿನಲ್ಲಿ ಮಾತ್ರ ಅರಳುತ್ತೆ. ಯಾಕಂದ್ರೆ ಜನರಿಗೆ ಹೂವಂದ್ರೆ ಅಷ್ಟೊಂದು ಖುಷಿ ಕೊಡುತ್ತೆ. ಮಲ್ಲಿಗೆ ನಗರಿ ಮೈಸೂರಿನಲ್ಲಿ gulmohar ಹೂಗಳ ಸಂಭ್ರಮ ಬಹಳ ಜೋರಾಗಿ ನಡೀತಾ ಇದೆ. ಮೇ ಫ್ಲವರ್ ಅಂತ ಕರೆಯಲ್ಪಡುವಂತಹ ಈ ಕೆಂಪು ಹೂಗಳು ಪರ್ಟಿಕ್ಯುಲರ್ ಆಗಿ ಮೇ ತಿಂಗಳಿನಲ್ಲಿ ಮಾತ್ರ ಅರಳುತ್ತೆ. ಈಗೇನು ಮುಂಗಾರು ಆರಂಭವಾಗಿದೆ, ಈ ಸಮಯದಲ್ಲಿ ಈ ಹೂಗಳು ಅರಳೋದಕ್ಕೆ ಶುರುವಾಗುತ್ತೆ. ಜುಲೈನ ಅಂತ್ಯದವರೆಗೂ ಕೂಡ ಈ ಒಂದು ಹೂಗಳು ಇದೇ ರೀತಿಯಾಗಿ ಜನರ ಮನಸೂರೆಗೊಳಿಸ್ತಾ ಇರುತ್ತೆ. ಮೈಸೂರಿನ ಹಳೆ DC ಕಚೇರಿ ಏನಿದೆ ಅದರ ಆಸುಪಾಸಿನ ರಸ್ತೆಗಳಲ್ಲಿ ಸಾಕಷ್ಟು gulmohar ಮರಗಳು ಕೂಡ ಇದೆ. ಜನರು ಕೂಡ ಇದರ ಮುಂದೆ ನಿಂತು ಸಾಕಷ್ಟು ಫೋಟೋಗಳಿಗೆ ಪೋಸ್ ಕೊಡುವಂತ ಕೆಲಸಗಳು ಕೂಡ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಜನರಿಗೆ ಹೂವಂದ್ರೆ ಅಷ್ಟೊಂದು ಖುಷಿ ಕೊಡುತ್ತೆ. ಯಾವುದೇ ಶುಭ ಸಮಾರಂಭ ಇರಲಿ ಹೂಗಳಿಗೆ ಸಾಕಷ್ಟು ಪ್ರಾಮುಖ್ಯತೆಯನ್ನ ಕೊಡ್ತಾರೆ. ಅದೇ ರೀತಿಯಾಗಿ ಹೂಗಳನ್ನ ನೋಡಿದ್ರೆ ಮನಸ್ಸಿಗೆ ಸಹ ಸಾಕಷ್ಟು ಉಲ್ಲಾಸ ಆಗತ್ತೆ. ಹಾಗಾದ್ರೆ ಮೈಸೂರಿನ ಯಾವೆಲ್ಲ ಭಾಗದಲ್ಲಿ ಈ ರೀತಿಯಾದಂತಹ ಕೆಂಪು ಹೂಗಳು ಅಂದ್ರೆ gulmohar ಮರಗಳಿದೆ, ಎಷ್ಟೆಲ್ಲ ಹೂ ಹಾಸಿಗೆಗಳು ರಸ್ತೆಯ ತುಂಬಾ ಹಾಸಿದೆ ಅನ್ನುವಂಥದ್ದನ್ನ ನಿಮ್ಗೆ ಈಗ ನಾನು ತೋರಿಸ್ತಾ ಹೋಗ್ತೀನಿ, ಬನ್ನಿ. ಮೈಸೂರಿನ ರಸ್ತೆಗಳಲ್ಲಿ ಅಡ್ಡಾಡುವಂತಹ ಜನರಿಗೆ ಈ gulmohar ಮರಗಳು ನೆರಳು ನೀಡೋದ್ರ ಜೊತೆಗೆ ಕಣ್ಣಿಗೆ ಒಂದ್ ರೀತಿಯಾದಂತಹ ಆಹ್ಲಾದವನ್ನ ಕೂಡ ಕೊಡ್ತಾ ಇದೆ. ಯಾಕಂದ್ರೆ ಹೂಗಳನ್ನ ನೋಡಿದ್ರೆ ಎಂಥವರಿಗೂ ಕೂಡ ಖುಷಿ ಆಗೇ ಆಗುತ್ತೆ. ಆ ಒಂದು ನಿಟ್ಟಿನಲ್ಲಿ ಮೇ ಫ್ಲವರ್ ಅಂತಲೇ ಕರೆಯಲ್ಪಡುವಂತ ಈ gulmohar ಸೀಸನ್ ಇದು. ಜನರು ಸಾಕಷ್ಟು ಖುಷಿ ಪಟ್ಕೊಂಡು ಇದರ ಮುಂದೆ ಫೋಟೋ ಶೂಟ್ ಕೂಡ ಮಾಡಿಸ್ತಾ ಇದ್ದಾರೆ. ಪ್ರೀ ವೆಡ್ಡಿಂಗ್ ಶೂಟ್ ಅಂತೂ ನಮ್ಮ ಮೈಸೂರಿನ DC ಕಚೇರಿಯ ಬಳಿ ಸಾಕಷ್ಟು ನಡೀತಾ ಇರುತ್ತೆ. ನೂತನ ಮದುಮಕ್ಕಳಿಗೂ ಕೂಡ ಒಂದ್ ರೀತಿಯಾದಂತಹ ಸ್ವೀಟ್ ಮೆಮೊರಿಗೆ ಈ ಒಂದು gulmohar ಕೂಡ ಸಾಕ್ಷಿ ಆಗ್ತಾ ಇದೆ. ಈ ಒಂದು ಗುಲ್ಮೊಹರ್ಗೆ ಸಾಕಷ್ಟು ಧಾರ್ಮಿಕ ಹಿನ್ನೆಲೆ ಕೂಡ ಇದೆ. ಅದು ಏನನ್ನುವಂಥದ್ದನ್ನ ನಾನು ಕೂಡ ನಿಮ್ಗೆ ತಿಳಿಸುವಂತಹ ಪ್ರಯತ್ನವನ್ನ ಕೂಡ ಮಾಡ್ತೀನಿ. gulmohar ವೃಕ್ಷಗಳಿಗೆ ಆಯಾ ದೇಶದಲ್ಲಿ ವಿಭಿನ್ನವಾದಂತಹ ಹೆಸರುಗಳಿಂದ ಕೂಡ ಕರೀತಾರೆ. ನಮ್ಮ ದೇಶದಲ್ಲಿ ಇದನ್ನ gulmohar ಅಥವಾ ಬೆಂಕಿ ಹೂವು ಅಂತ ಕೂಡ ಕರೀತಾರೆ. ಹಾಗಾಗಿ ಈ ಹೂಗೆ ಸಾಕಷ್ಟು ರೀತಿಯಾದಂಥ ಇತಿಹಾಸ ಕೂಡ ಇದೆ. ಸಾಕಷ್ಟು ವೇಳೆಗಳಲ್ಲಿ ಈ ಹೂಗಳನ್ನ ಬಳಕೆ ಕೂಡ ಮಾಡ್ತಾರೆ. ಇನ್ನ ಹಳ್ಳಿ ಪ್ರದೇಶಗಳಲ್ಲಂತೂ ಮದುವೆಗೆ ಚಪ್ಪರ ಹಾಕಿದ್ರೆ ಚಪ್ಪರಗಳಿಗೆ ಈ ಹೂಗಳಿಂದ ಅಲಂಕಾರ ಕೂಡ ಮಾಡ್ತಾರೆ. ಇನ್ನು ಗುಲ್ಮೊಹರ್ಗೆ ಧಾರ್ಮಿಕ ಹಿನ್ನೆಲೆ ಕೂಡ ಇದೆ ಅಂತ ನಾನು ಆವಾಗಲೇ ಹೇಳುತ್ತಾ ಇದ್ದೆ. ಕ್ರಿಸ್ತನನ್ನ ಶಿಲುಬೆಗೆ ಏರಿಸಿದಂತಹ ಸಂದರ್ಭದಲ್ಲಿ ಆತನಿಂದ ಚಿಮ್ಮಿದಂತಹ ರಕ್ತ ತಗಲಿ ಈ ರೀತಿಯಾಗಿ gulmohar ವೃಕ್ಷಗಳು ಸೃಷ್ಟಿ ಆಯಿತು ಅನ್ನುವಂತಹ ಮಾತುಗಳು ಕೂಡ ಇದೆ. ಅದೆಷ್ಟರ ಮಟ್ಟಿಗೆ ಸತ್ಯ ಅನ್ನುವಂಥದ್ದು ಗೊತ್ತಿಲ್ಲ. ಕೆಲವೊಂದು ಪುಸ್ತಕಗಳಲ್ಲಿ ಇದರ ಬಗ್ಗೆ ಉಲ್ಲೇಖ ಕೂಡ ಇದೆ. ಅದೇನೇ ಇರಲಿ, ಕೇವಲ Mysore ಮಾತ್ರವಲ್ಲ, ರಾಜ್ಯದ ವಿವಿಧೆಡೆಗಳಲ್ಲಿ ಈ ರೀತಿಯಾದಂತಹ gulmohar ಮರಗಳು ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಅದರಲ್ಲೂ ನಮ್ಮ ಮೈಸೂರಿನಲ್ಲಿ ಮಲ್ಲಿಗೆ ನಗರಿ ಅಂತ ಕೂಡ ಕರೀತಾರೆ. ಮಲ್ಲಿಗೆ ಹೂವು ಸಾಕಷ್ಟು ಫೇಮಸ್ಸು. ಅದರಲ್ಲಿ ಈ ಮೇ ಫ್ಲವರ್ ಕೂಡ ಮೇ ಸೀಸನ್ನಲ್ಲಿ ಪ್ರತಿ ವರ್ಷ ಕೂಡ ಜನರನ್ನ ತನ್ನತ್ತ ಸೆಳೆಯುತ್ತೆ. ಹೇಳಿ ಕೇಳಿ Mysore ಪ್ರವಾಸಿಗರ ಸ್ವರ್ಗ ಅಂತ ಕೂಡ ಕರೀತಾರೆ. ಆ ಸ್ವರ್ಗಕ್ಕೆ ಕಿಚ್ಚು ಹಚ್ಚೋ ರೀತಿಯಲ್ಲಿ ಈ ರೀತಿಯ ಹೂಗಳು ಜನರನ್ನ ಸ್ವಾಗತ ಮಾಡ್ತಾ ಇದೆ. ಕ್ಯಾಮ್ರಾ ಪರ್ಸನ್ ರವಿ ಜೊತೆ ಪವಿತ್ರ ರಾಜು, Indian TV, Mysuru.